ಹಾಯ್ ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ತಾನೇ? ಬನ್ನಿ, ಇವತ್ತು ನಾವು ಒಂದನೇ ತರಗತಿಯಲ್ಲಿ ಬರ್ತಕ್ಕಂಥ 7ರ ಅಂಕಿಯ ಪರಿಚಯ ಮತ್ತು ಲೇಖನವನ್ನು ಮಾಡೋಣ. ಓಕೆ, ರೆಡಿ ತಾನೇ? 1, 2, 3, 4, 5, 6, 7. ಚೆಂಡುಗಳು ಎಷ್ಟಿವೆ? 7ಇವೆ. ಟೊಪ್ಪಿಗೆ 1, 2, 3, 4, 5, 6, 7. ಟೊಪ್ಪಿಗೆಗಳು 7. ಈಗ 1, 2, 3, 4, 5, 6, 7 ಚಾಕ್ಲೇಟ್ಗಳಿವೆ. ಈಗ ಚಿತ್ರದಲ್ಲಿ ನೋಡಿ, ಮೊದಲನೇ ಚಿತ್ರದಲ್ಲಿ 7 ಗೊಂಬೆಗಳಿವೆ, ಎರಡನೇ ಚಿತ್ರದಲ್ಲಿ 2 ಬದುಕುಗಳಿವೆ, 7 ಬೆರಳುಗಳಿವೆ. ಈಗ 7 ಮಣಿಗಳನ್ನು ನಾವು ಇಲ್ಲಿ ಖುಲ್ಲ ಇರ್ತಕ್ಕಂಥ ಜಾಗದಲ್ಲಿ ತೆಗೆಯೋಣ. 7 ಮಣಿಗಳನ್ನು ತೆಗೆದೆವು. ಈಗ ಮುಂದೆ ನಾವು ಏನು ಮಾಡೋಣಪ್ಪ ಅಂದರೆ, 7ರ ದೃಢೀಕರಣದ ಸಲುವಾಗಿ 7 ವಸ್ತುಗಳಿಗೆ ದಾರದ ಸುರುಳಿಯಲ್ಲಿ 7 ವಸ್ತುಗಳು ಬರುವಂತೆ ನೋಡೋಣ. ಈಗ ಆಕಾಶ ಬುಟ್ಟಿಗಳು 7 ಬರ್ತಕ್ಕಂಥದ್ದು, ಆಕಾಶ ದೀಪಗಳು 7 ಬರ್ತಕ್ಕಂಥದ್ದನ್ನು ಇಲ್ಲಿ ನೋಡಿದೆ ಒಂದನೇ ಚಿತ್ರ. ಎರಡನೇ ಚಿತ್ರದಲ್ಲಿ 7 ದೀಪಗಳು ಬರ್ತಕ್ಕಂಥ ಬರುವಂತೆ ಒಂದು ದಾರವನ್ನು ಇಡೋಣ. ಈಗ 7ರ ಲೇಖನವನ್ನು ಯಾವ ರೀತಿ ಮಾಡಬೇಕಂತ ನೋಡಿ. 7 7 7 7 7 7 ಈ ರೀತಿಯಾಗಿ ಬರಿಬೇಕು. ಇದರ ಅಭ್ಯಾಸವನ್ನು ಮಾಡಿ.